Prajaakeeya ಇಲ್ಲಿ ಜನರದ್ದೇ ರಾಯಭಾರ, ಜನರ ನಿರ್ಧಾರವೇ ಅಂತಿಮ, ಇಲ್ಲಿ ಜನರೇ ಹೈಕಮಾಂಡ್. ಜನರು ಬದಲಾಗಬೇಕು, ಜನರ ಆಲೋಚನೆಗಳು ಬದಲಾಗಬೇಕು, ಜನರ ಆಯ್ಕೆಗಳು ಕೂಡ ಬದಲಾಗಬೇಕು. ಆಗ ಮಾತ್ರ ಕರ್ನಾಟಕದಲ್ಲಿ ಉತ್ತಮ ಆಡಳಿತ ಬರಲು ಸಾಧ್ಯವಾಗುತ್ತೆ ಅನ್ನೋದೇ ಬುದ್ಧಿವಂತನ ವಾದ. ಸರ್, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಟ್ವಿಟ್ಟರ್ ಆಗ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಓಪನ್ ಆಗಿರ್ಬೋದು, ಏನೇ ಓಪನ್ ಮಾಡಿದ್ರು ಪ್ರಜಾಕೀಯ ಅಪ್ಡೇಟ್ಸೇ ನನಗೆ ಮೊದಲು ಕಾಣಿಸೋದು. ಸೊ ಹೌದು, ಯಾಕೆಂದ್ರೆ ನಾನು ನಾನು ಕೂಡ ಎಲ್ಲದರಲ್ಲೂ ಫಾಲೋ ಮಾಡ್ತಾ ಇದ್ದೀನಿ ಪ್ರಜಾಕೀಯ ಇದನ್ನ.
ಹೌದಾ? ತುಂಬ ತುಂಬ ಒಳ್ಳೆ ಮಾತು ಹೇಳ್ತಾ ಇದ್ದೀರಾ. ಹಾಂ
ಬಹಳ ಒಂದೊಂದು ಪೋಸ್ಟ್ ನೋಡಿದಾಗ್ಲೂ ಬಹಳ ಖುಷಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ವಾವ್, ಈ ತರ ಇರಬೇಕು, ಬರಬೇಕು ಈ ಆಡಳಿತ ನಮ್ಮ ಕರ್ನಾಟಕಕ್ಕೆ ಅಂತ ಅನ್ಸೋದು ನನಗೆ ಸರ್. ಸೊ ಅದೇ ರೀತಿ ನಿಮಗೂ ಕೂಡ ಸಾಕಷ್ಟು ಜನ ನಿಮ್ಮ ಫ್ಯಾನ್ಸ್ ಆಗಿರ್ಬೋದು, ಸುತ್ತಮುತ್ತಲಿನ ಇರೋರಾಗಿರ್ಬೋದು, ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಚುನಾವಣೆಗೆ ಇನ್ನೂ ಬಹಳ ಟೈಮ್ ಇದೆ, ನೀವು ಯಾವ ರೀತಿ ಪ್ರಿಪೇರ್ ತಯಾರಿ ನಡೆಸ್ತಾ ಇದ್ದೀರಾ ಅಂತ?
<laughs> ಇವಾಗ ನೀವು ಒಂದು ಮಾತು ಹೇಳಿದ್ರಿ ಗೊತ್ತಾ, ನೋಡಿ ನಿಮ್ಮ ಥರ ಯಂಗ್ಸ್ಟರ್ಸ್ ಅದ್ರ ಬಗ್ಗೆ ಒಲವು ತೋರಿಸಿ ಇದರಲ್ಲೇನೋ ವಿಷಯ ಇದೆ, ಇದನ್ನು ನಾವು ತರಬೇಕು ಅಂತ ಮನಸ್ಸು ಮಾಡಿಬಿಟ್ರೆ ಅದ್ಭುತ ಆಗೋಗ್ಬಿಡುತ್ತೆ.
ಹೌದು ಸರ್.
ನಾನು ಹೇಳ್ತಿರೋದೇ ಅದು, ಯಾಕಂದರೆ because ಎಲ್ಲ ರಾಜಕೀಯ ಥರನೇ ಇದನ್ನು ಯೋಚನೆ ಮಾಡ್ತಾರೆ. ಏನೋ ಹೆಸರೊಂದು ಚೇಂಜ್ ಮಾಡ್ಕೊಂಡಿದ್ದಾರೆ, ಇದು ರಾಜಕೀಯ ಒಂದು ಪಾರ್ಟಿ ಇದೆ, ಇಲ್ಲೂ ಒಂದಷ್ಟು ಜನ ಕ್ಯಾಂಡಿಡೇಟ್ಸ್ ಬರ್ತಾರೆ, ಅವ್ರು ನಿಂತ್ಕೊಂಡು ನಾವೇನೋ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಕೆಲಸದವ್ರ ಥರ ಕೆಲಸ ಮಾಡ್ತೀವಿ ಅಂತ ಹೇಳ್ತೀರ ಅನ್ಕೊತಾರೆ.
ಹ್ಮ್
ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ವೋಟರ್ಸ್ ಪಾರ್ಟಿ.
ಹ್ಮ್
ಇಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟೇ ಅಲ್ಲ.
ಹ್ಮ್
ವೋಟರ್ಸ್ಗೆ ಆ ಪವರ್ ಇದ್ಬಿಡ್ತು ಅಂದ್ಕೊಳ್ಳಿ, ಯಾರೇ ಬಂದು ನಿಂತರೂ ಇದೇ ಥರ ಎಸ್ ಒ ಪಿ ಅಂತ ಮಾಡಿದ್ದೀವಿ, ಇದೇ ಪ್ರೊಸೀಜರಲ್ ಕೆಲಸ ಮಾಡಬೇಕು, ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡಬೇಕು, ಎಲ್ಲ ಟಚ್ಚಲ್ಲಿರಬೇಕು ಯೂಸಿಂಗ್ ಟೆಕ್ನಾಲಜಿ ಅಲ್ವಾ, ಎಲ್ಲರ ಹತ್ರ ತಿಳ್ಕೊಬೇಕು, ಈ ಥರ ಕೆಲಸ ಮಾಡೋಕೆ ರಿಪೋರ್ಟ್ ಕೊಡಬೇಕು, ಅವಾಗವಾಗ ಪೋಲಿಂಗ್ ಮಾಡ್ತಾ ಇರಬೇಕು.
ಓಕೆ. ಹ್ಮ್ ಹೌದು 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 ಹೌದು.
ನಾನು ಕರೆಕ್ಟ್ ಇಲ್ಲ ಅಂದರೆ ಜನ ಎರಡನೇ ಟರ್ಮು ಅವ್ನು ಎರಡನೇ ಸತಿನೂ ಪೋಲಿಂಗಲ್ಲಿ ಅವ್ನು ಕರೆಕ್ಟ್ ಇಲ್ಲ ಅಂದರೆ ಕೆಳಗೆ ರೈಟ್ ಟು ರೀಕಾಲ್ ಥರ ಆಗಬೇಕು.
ಹ್ಮ್ ಹ್ಮ್ ಹೌದು
ಇದು ಜನಗಳು ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡೋದು ಅಂದ್ಕೊಳ್ಳಿ, ಅದ್ಭುತ ಆಗೋಗ್ಬಿಡುತ್ತೆ.
ಸರ್. ಒಂದೇನಪ್ಪ ಅಂತಂದ್ರೆ ನಿಮ್ಮ ಫ್ಯಾನ್ಸ್ಗಳೇ ನಿಮ್ಮ ಸಪೋರ್ಟಿಗೆ ನಿಂತ್ಬಿಟ್ರು ಅಂತಂದ್ರೆ ನೆಕ್ಸ್ಟ್ ನೀವೇ ಸಿ ಎಂ ಕಾಮನ್ ಮ್ಯಾನ್ ಆಗ್ತೀರಾ ಅನ್ನೋದ್ರಲ್ಲಿ ಡೌಟ್ ಇಲ್ಲ ಸರ್.
ಅಲ್ಲ, ಅದು ಪ್ರಶ್ನೆನೇ ಬರಲ್ಲ ನೋಡಿ. ಇಲ್ಲಿ ನನ್ನ ಫ್ಯಾನ್ಸ್ ನಿಂತ್ಕೊಳ್ಳೋದಿರ್ಬೋದು, ನಾನು ಸಿ ಎಮ್ ಆಗೋದಿರ್ಬೋದು, ಅದು ಯಾವುದು ಅಲ್ಲ ಇಲ್ಲಿ.
ಸರ್, ಏನಂದ್ರೆ ಕರ್ನಾಟಕದ ಜನತೆ ಬದಲಾಗಬೇಕು, ಅವರ ಆಲೋಚನೆಗಳು ಬದಲಾಗಬೇಕು, ಅವರ ಚಾಯ್ಸ್ ಬದಲಾಗಬೇಕು.
ಹೌದು, ಕರೆಕ್ಟು.
ಯಾವಾಗಲೂ ಅದೇ ಪಕ್ಷ, ಅದೇ ಆಡಳಿತಗಳು, ಅದೇ ಥರ ಶಾಸಕರು, ಅವ್ರವ್ರದ್ದೇ ಡೆಸಿಗ್ನೇಷನ್ ಇದೇ ಆಗೋಯ್ತು. ಆವಾಗ್ಲಿಂದನೂ ಸ್ವಾತಂತ್ರ್ಯ ಬಂದ ನಂತರದಿಂದ ಇದೇ ಆಗೋಗಿದೆ. ಸೊ ಒಂದ್ ಸ್ವಲ್ಪ ಚೇಂಜಸ್ ನೋಡೋಣ, ಒಮ್ಮೆ ಉಪ್ಪಿ ಸರ್ಗೆ ಕೊಟ್ಟು ನೋಡೋಣ ಆಡಳಿತ ಏನಾಗುತ್ತೆ ಅಂತ.
ನೋಡಿ, ಅದು ಬರಬಾರ್ದು ಇಲ್ಲಿ.
ಹ್ಮ್
ಒಮ್ಮೆ ಉಪ್ಪಿ ಸಾರಿಗೆ ಕೊಡೋಣ, ಅವ್ರದ್ದು ಒಂದು ಟ್ರೈ ಮಾಡ್ಬೋಣ, ಒಂದು ಸತಿ ಆ ಪಕ್ಷಕ್ಕೆ ಕೊಡೋಣ, ಒಂದು ಸತಿ ಈ ಪಕ್ಷಕ್ಕೆ ಕೊಡೋಣ, ಅದು ಇದುವರೆಗೂ ಮಾಡ್ತಾನೆ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನೀವು ಇದುವರೆಗೂ ಹಿಸ್ಟ್ರಿ ನೋಡಿ, ಒಂದು ಪಕ್ಷ ಆಡಳಿತದಲ್ಲಿದ್ದಾಗ ಅಪೋಸಿಷನ್ ಪಾರ್ಟಿಗಳು ನಮ್ಗೆ ಇಷ್ಟ ಆಗ್ತಾರೆ, ಯಾಕಂದ್ರೆ ಅವ್ರು ನಮ್ಮ ಪರವಾಗಿ ಮಾತಾಡ್ತಾ ಇರ್ತಾರೆ.
ಹ್ಮ್
ರೀ ಏನು ರೀ ಇದ್ರ ಬೆಲೆ ಏರಿಕೆ, ಜನ ಏನು ಮಾಡೋದು ಆ ಹೂ ಅಂತ ಇರ್ತಾರೆ.
ಹ್ಮ್ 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 ಹೌದು,
ನೆಕ್ಸ್ಟು ಅವ್ರ ಆಡಳಿತಕ್ಕೆ ಬರ್ತಿದ್ದಂಗೆ ಇವ್ರು ಅಪೋಸಿಷನ್ ಪಾರ್ಟಿ ಆಗ್ಬಿಟ್ಟು ಇವ್ರು ಅದೇ ಮಾತಾಡ್ತಾ ಇರ್ತಾರೆ.
ಏನಾದ್ರೂ ಒಂದು ಹುಡುಕ್ತಾ
ಇದೇ ಮಾತಾಡ್ತಿರ್ತಾರೆ ನೋಡಿ, ಜನಕ್ಕೆ ತೊಂದರೆ ಆಗ್ತಿದೆ ಅಂತ. ಆ್ಯಕ್ಚುಲಿ ಆಡಳಿತ ಪಕ್ಷದಲ್ಲಿರೋ ಜನರ ಬಗ್ಗೆ ಯೋಚನೆ ಮಾಡೋಕಲ್ವಾ?
ಹ್ಮ್ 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 ಹ್ಮ್
ಅಂದರೆ ಬದಲಾವಣೆ ಎಲ್ಲ ಆಗಬೇಕಾಗಿರೋದು. ಆ್ಯಕ್ಚುಲಿ ಇವಾಗ ನಾನು ಡೇ ಒನ್ನಿಂದ ಹೇಳ್ತೇನೆ, ಆ ಪಕ್ಷಗಳನ್ನ ಬದಲಾಯಿಸೋದ್ರಿಂದ ನಾವು ಬದಲಾಗಲ್ಲ.
ಹ್ಮ್ ಹ್ಮ್
ನಮ್ಮ ಮನಸ್ಥಿತಿನ ಫಸ್ಟ್ ಬದಲು ಮಾಡ್ಕೊಬೇಕು.
ಮನಸ್ಸು.
ಇವಾಗ ಪ್ರಾಬ್ಲಮ್ ಇರೋದು ಎಲ್ಲಿ ಯೋಚನೆ ಮಾಡಿ ನೋಡಿ, ಕರೆಕ್ಟಾಗಿ ಹುಡುಕಿ, ಮೂಲ ಹುಡುಕಿ.
ಹ್ಮ್ ಹ್ಮ್
ಮೇಲ್ಮೇಲೆ ಹುಡುಕರೆ ನಿಮ್ಗೆ ಸಿಗುತ್ತೆ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಈ ಪಾರ್ಟಿ ಸರಿ ಇಲ್ಲ ಅಂತ. ಅದು ಬಿಟ್ಬಿಡಿ.
ಓಕೆ.
ಆ್ಯಕ್ಚುಲಿ ಪಾಲಿಟಿಕ್ಸ್ ಬಿಸ್ನೆಸ್ ಮಾಡಿರೋದು ಯಾರು ಯಾರು ಹೇಳಿ? ಅವ್ರು ಮಾಡಿರ್ಬೋದು, ಬಟ್ ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ದೀವಿ.
ಹೌದು. ಓಕೆ.
ಏನು ಹೇಳಿ, ತುಂಬ ಪ್ರಚಾರನ ನಾವು ಇಷ್ಟಪಡ್ತೀವಿ, ಜಾಸ್ತಿ ಪ್ರಚಾರ ಮಾಡ್ತಾರೆ, ಜಾಸ್ತಿ ಜನರ ಹತ್ರ ಬಂದು ಇದು ಮಾಡ್ತಾರೆ, ಸಭೆ ಸಮಾರಂಭ ಮಾಡ್ತಾರೆ, ಹೈಪ್ ಕ್ರಿಯೇಟ್ ಆಗ್ತಿದೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಇಂಥದ್ದಕ್ಕೆ ನಾವು ಮರಳಾಗಿ ಓಟ್ ಹಾಕೋದೇ ಮೊದಲನೇ ತಪ್ಪಲ್ವಾ?
ಹೌದು ಸರ್, ನಿಜ.
ನಾವು ಓಟ್ ಹಾಕ್ಬೇಕಾದ ಏನಕ್ಕೆ? ಏನು ಬಡ್ಜೆಟ್ ಇದೆ, ನಮ್ಗೆ ಮುಂದೆ ಏನೇನು ಮಾಡ್ತೀರಾ, ಎಜುಕೇಷನ್ನಲ್ಲಿ ಏನು ಬದಲಾವಣೆ ತರ್ತೀರಾ, ನಮ್ಗೆ ಉತ್ತಮ ಎಜುಕೇಷನ್ ಹೆಂಗೆ ಕೊಡ್ತೀರಾ, ಉತ್ತಮ ಆರೋಗ್ಯ ವ್ಯವಸ್ಥೆ ಹೆಂಗೆ ಕೊಡ್ತೀರಾ, ಇದ್ರ ಬಗ್ಗೆ ಚರ್ಚೆಗಳಾಗಿ ಅದರಲ್ಲಿ ಯಾರು ಬೆಸ್ಟ್ ಮಾಡ್ತೀನಿ ಅಂತ ಅನ್ಸುತ್ತೋ ಅಂಥವನಿಗೆ ಕಂಡೀಷನ್ಲಿ ಕೊಡಬೇಕು ಜನ ವೋಟ್.
ಹ್ಮ್ ಹ್ಮ್ ಎಸ್. ಹ್ಮ್ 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 ಹ್ಮ್
ನಾಳೆ ನೀ ಮಾಡಲಿಲ್ಲ ಕೆಳಗಿಳಿತೀಯನಪ್ಪ, ಇದು ಆ್ಯಕ್ಚುಲಿ ಸಂವಿಧಾನದಲ್ಲೇ ಬರಬೇಕು.
ಹ್ಮ್
ಆ್ಯಕ್ಚುಲಿ ಖಂಡಿತ ಬರುತ್ತೆ, ಜನ ಪ್ರಯತ್ನ ಪಟ್ಟರೆ ಬರುತ್ತೆ.
ಬರ್ಬೇಕು. ಹೌದು. ಹ್ಮ್
ಈಗ ನಾನು ಪಕ್ಷವಾಗಿ, ನಾನು ನಾಳೆ ಯಾರೋ ನನ್ನ ಪಕ್ಷದಲ್ಲಿ ಯಾರೋ ಬಂದು ನಿಂತ್ಕೊತಾರೆ, ನಾಳೆ ಅವ್ನು ಸರಿಗೆ ಮಾಡಿಲ್ಲ ನನಗೆ ಕಿತ್ತಾಕೋ ರೈಟ್ಸು ಇರಲ್ಲ, ಯಾಕಂದ್ರೆ ಇದಿಲ್ಲ, ಲಾ ಇಲ್ಲ.
ಹ್ಮ್ ಓಕೆ.
ಇವಾಗ ಏನು ಮಾಡೋದು? ಸಂವಿಧಾನದಲ್ಲಿ ಬದಲಾವಣೆ ಮಾಡಬೇಕಂದ್ರೆ ನಾವು ಇದನ್ನು ಹೇಳ್ತಾ ಹೋದಾಗ ನಾಳೆ ದೊಡ್ಡ ದೊಡ್ಡ ಪಕ್ಷಗಳು ಕೂಡ ಯೋಚನೆ ಮಾಡ್ಬೋದು ಇದನ್ನು.
ಎಸ್ ಎಸ್ ಹೌದು.
ಜನರಿಂದ ಇದು ಡಿಮ್ಯಾಂಡ್ ಬರ್ತಿದೆ ಅನ್ನಿಸ್ಬೇಕು ಆ್ಯಕ್ಚುಲಿ ಆಡಳಿತದವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಕರ್ತವ್ಯ ನಾವು ಇದ್ರ ಬಗ್ಗೆ ಮಾತಾಡ್ತಾನೆ ಹೋಗಬೇಕು.
ಹೌದು.
ನೀವು ಅಷ್ಟೇ, ಹೌದು ಇದು ಸರಿ ಇದೆ, ರೈಟ್ ಟು ರೀಕಾಲ್ ಬೇಕು ನಮಗೆ.
ಹ್ಮ್
Right to right to recall ಯಾವ ಬೇಸಿಸ್ ಮೇಲೆ ಮಾಡ್ತೀರಾ? ಅವ್ನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅನ್ನೋದು ಯಾವ ಬೇಸಿಸ್? ಅದಕ್ಕೊಂದು ಎಸ್ ಒ ಪಿ ಇರಬೇಕು, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಲ್ವಾ?
ಎಸ್ ಎಸ್
ಇದೇ ಥರ ಕೆಲಸ ಮಾಡೋಕೆ, ಈ ಥರ ರಿಪೋರ್ಟ್ ಕೊಡಬೇಕು, ಈ ಥರ ಪ್ರತಿಯೊಂದು ಪಾರದರ್ಶಕ ಆಡಳಿತ ಮಾಡಬೇಕು.
ಹ್ಮ್ ಎಸ್.
ಆ ಕೆಲಸ ಅವ್ರು ಸರಿಗೆ ಮಾಡ್ತಿಲ್ಲ ಅಂದಾಗ ನೀವು ಕೇಳೋಕೆ ರೈಟ್ಸ್ ಇರುತ್ತೆ.
ರೈಟ್ ಸರ್, ಹೌದು.
ಸಿ ಆ ಥರ ಒಂದು ಬದಲಾವಣೆ ಆಗಬೇಕು ಅಂದರೆ ನಮ್ಮಿಂದ ನಿಮ್ಮಿಂದ ಎಲ್ಲರಿಂದನೂ ಶುರು ಆಗಬೇಕಿದೆ. ಹೌದು, ನಮಗೆ ಬೇಕಿದು, ಈ ಬದಲಾವಣೆ ಬೇಕು ಬೇಕು ಅಂತ ಎಲ್ಲರೂ ಸ್ಟಾರ್ಟ್ ಮಾಡಬೇಕು. ಪ್ರಜಾಕೀಯ ಪಕ್ಷ ಮಾಡಿದಾಗ ಅದಕ್ಕೂ ಏನೋ ನಾವು ಮಾಡೋ ಸೇವೆಗಳಿಗೂ ಸಂಬಂಧ ಇಲ್ಲ. ಅದೇ ನಾನು ಹೇಳಿದ್ದು ಏನು ಗೊತ್ತಾ, ಯಾವುದೇ ಒಂದು ಪಕ್ಷ ಬಂದ ಕೂಡಲೇ ನಾವು ನೋಡಿ ಫಸ್ಟು ನಮ್ಮದೊಂದು ಆರು ಕಂಡೀಷನ್ ಇದೆ. ಅದರಲ್ಲಿ ಏನು ಹಾಕಿದ್ದೀವಿ ಅಂದರೆ, ರಾಜಕೀಯ ಲಾಭಕ್ಕೋಸ್ಕರ ಸಮಾಜ ಸೇವೆ ಮಾಡೋ ಮಾಡೋದು ನಮ್ಮಲ್ಲಿಲ್ಲ, ರಾಜಕೀಯ ಲಾಭಕ್ಕೋಸ್ಕರ ಹೋರಾಟ ಮಾಡೋದು ಇರಬಾರ್ದು.
ಹ್ಮ್ ಎಸ್. ಹ್ಮ್
ಏನು ಹೇಳಿ, ಹೋರಾಟ ಅವ್ರವ್ರ ಇಂಡಿವಿಜುವಲ್, ಅದು ಅವ್ರಿಗೆ ಯಾವುದೋ ಇಷ್ಟ ಆಗಲಿಲ್ಲ ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ. ಅದನ್ನು ಬೇಸ್ ಇಟ್ಕೊಂಡು ನಾನು ಈ ಹೋರಾಟ ಮಾಡಿದ್ದೀನಿ, ನನಗೆ ಓಟ್ ಹಾಕಿ, ನಮ್ಮ ಪಕ್ಷದಿಂದ ನಾವು ಈ ಸೇವೆ ಮಾಡಿದ್ವಿ ಓಟ್ ಹಾಕಿ, ಅದೇಗೇನು ಮತ್ತೆ ಇನ್ವೆಸ್ಟ್ಮೆಂಟ್, ಮತ್ತೆ ಬಿಸ್ನೆಸ್ ಪಾಲಿಟಿಕ್ಸ್ ಆಯಿತು ಅಲ್ವಾ?
ಎಸ್ ಎಸ್ ಎಸ್
ನಾನು ಮಾಡಿರೋ ಪ್ರಜಾಕೀಯ ಪಕ್ಷ ಜನಗಳ ಪಕ್ಷ, ಎಲ್ಲರದು ಅವರದ್ದು, ಇದು ಅವರೇ ಮುನ್ನಡೆಸ್ಕೊಂಡು ಹೋಗುವಂಥ ಇದು. ಸರ್ ಹೆಂಗೆ ಸರ್ ಸಾಧ್ಯ ಆಗುತ್ತೆ? ಒಬ್ಬ ಲೀಡ್ರ್ ಇಲ್ಲದೆ ಇರೋದು ಹೆಂಗೆ ಸಾಧ್ಯ ಆಗುತ್ತೆ? ಲೀಡ್ರ್ ನಾವು ವಿಚಾರ ಇಟ್ಕೊಬೋದಲ್ವ, ಲೀಡ್ರಾಗಿ ಒಬ್ಬ ವ್ಯಕ್ತಿನೇ ಬೇಕಾ?
ಎಸ್.
ಯಾವುದೇ ವ್ಯಕ್ತಿಯಿಂದನೂ ಒಂದು ವಿಚಾರನೆ ತಾನೇ ಬರೋದು, ಆ ವಿಚಾರನೇ ಲೀಡರ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೊಡ್ಡ ದೊಡ್ಡ ಧರ್ಮ ಗ್ರಂಥಗಳು ಹೇಳಿರೋದು ಅದೇ ಅಲ್ವಾ? ಭಗವದ್ಗೀತೆನ ಫಾಲೋ ಮಾಡಿ ಅಂತ ಹೇಳಿದ್ದಾರೆ ಅಲ್ವಾ?
ಕೊನೆಗೂ ಗೆಲ್ಲೋದು ಧರ್ಮನೇ ಸರ್.
ಅಲ್ವಾ? <laughs> ಒಳ್ಳೆ ಧರ್ಮ ಅದು.
ಹೌದು, ಒಳ್ಳೆ ಧರ್ಮ, ಒಳ್ಳೆ ಧರ್ಮನೇ ಗೆಲ್ಲಬೇಕು.
ಧರ್ಮ ಏನಾಗ್ಬಿಟ್ಟಿದೆ ಇವಾಗ, ನಿಮ್ಮ ಧರ್ಮ ಬೇರೆ ನಮ್ಮ ಧರ್ಮ ಬೇರೆ, ಎಲ್ಲರ ಧರ್ಮ ಒಂದೇ.
ಹೌದು,
ಏನು ಹೇಳಿ, ಎಲ್ಲದಕ್ಕಿಂತ ಅದ್ಭುತ ಏನಂದರೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋದೇ ನಿಜವಾದ ಧರ್ಮ. ದಯೆ ಇಲ್ಲದ ಧರ್ಮ ಯಾವ ದಯ ಅಂತ ಹೇಳ್ಬಿಟ್ಟಿದ್ದಾರೆ ಅಲ್ವಾ?
ಎಸ್ ಸರ್. ಸರ್, ಇವಾಗ ನೀವು ಹೇಳಿದ್ರಿ ಶಿಕ್ಷಣ ಬದಲಾಗಬೇಕು ಆ ಥರ ಎಲ್ಲ. ಪ್ರಜಾಕೀಯ ಆಡಳಿತಕ್ಕೆ ಬಂದರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ನೀವು ಶಿಕ್ಷಣವನ್ನ ಕೊಡೋದು, ಯಾ ಜನತೆಗೆ ಯಾವ ಥರ ನೀವು ಬದಲಾವಣೆ ತರ್ತೀರಾ, ಏನೆಲ್ಲ ಬದಲಾವಣೆಗಳು ಶುರುವಾಗುತ್ತೆ ಆಡಳಿತ, ನಿಮ್ಮ ಆಡಳಿತ ಬಂದ್ರೆ?
ಕೇಳಿ, ನಾನು ಅಲ್ಲ ನಾನು ತರ್ತೀನಿ ನಾನು ತರ್ತೀನಿ ಅನ್ನೋಕ್ಕಿಂತ ಒಂದು ಚರ್ಚೆ ಮಾಡೋಣ.
ಹ್ಮ್
ಆ್ಯಕ್ಚುಲಿ ಒಂದು ಸಿಂಪಲ್ ಇದು ನಾನು ಹೇಳಿದ್ದು, ಇದು ಒಂದು ವಿಚಾರ ಮಂಟಪ. ಯಾಕಂದರೆ ನಮ್ಮ ಬಸವಣ್ಣವ್ರು ಹಾಕ್ಕೊಟ್ಟಿರೋ ಅಂತ ಇದು ಅನುಭವ ಮಂಟಪ ಅಂತ ಮಾಡಿದರು.
ಓಕೆ. ಅದೇ ಸರ್, ನಿಮ್ಮ ಆಡಳಿತ ಬಂದ್ರೆ ಏನೆಲ್ಲ ಚೇಂಜಸ್ ಆಗುತ್ತೆ ಇವಾಗ?
ಕೇಳಿ ಕೇಳಿ ಒಂದು ನಿಮಿಷ. ಇವಾಗ ನೀವು ಎಜುಕೇಷನ್ ಬಗ್ಗೆ ಹೇಳಿದ್ರಲ್ವಾ, ಈಗ ಫಾರ್ ಎಕ್ಸಾಂಪಲ್ಲು ಈಗ ನಾವು ಒಂದು ಮಕ್ಕಳನ್ನ ಒಂದು ಹದಿನೈದು ವರ್ಷ ಓದಿಸ್ತಿದ್ವಿ, ಅದಕ್ಕೆ ಎಷ್ಟು ಖರ್ಚು ಮಾಡ್ತಿದ್ದೀವಿ, ಅವ್ರಿಗೆ ಎಷ್ಟು ತಲೆಯಲ್ಲಿ ಉಳ್ಕೊತಿದೆ, ಅದು ಎಷ್ಟು ಉಪಯೋಗ ಆಗ್ತಿದೆ ಅಂತ ಯೋಚನೆ ಮಾಡಿದ್ರೆ ನಿಮ್ಗೆ ಅದ್ರಲ್ಲಿ ಫ್ಲಾಸ್ಗಳು ಗೊತ್ತಾಗ್ಬಿಡುತ್ತೆ ಎಜುಕೇಷನಲ್ಲಿ ಅಲ್ವಾ?
ಹ್ಮ್ ಸೂಪರ್ ಸೂಪರ್.
ಯಾಕೆ ಹೇಳಿ, ಯಾಕೆ ಅಂದರೆ ಅದನ್ನು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು ಎಜುಕೇಷನ್ನ. ನೀವು ಎರಡು ವರ್ಷದಲ್ಲಿ ಮಕ್ಕಳಿಗೆ ಹೇಳ್ಕೊಡೋಂಥ ಭಾಳ ಇಂಪಾರ್ಟೆಂಟ್ ವಿಷಯನ ನಾವು ಹೇಳೋದು ಐದು ವರ್ಷ ಹದಿನೈದು ವರ್ಷ ಹೇಳ್ಕೊಡ್ತೀವಿ. ಯಾಕಂದ್ರೆ ಅದು ಬಿಸ್ನೆಸ್ಸು, ಅದು ಆಗೋಗ್ಬಿಟ್ಟಿದೆ ಇವಾಗ.
ಎಸ್.
ಅದ್ರ ಬಗ್ಗೆ ನಾವು ಮಾತಾಡಿ ಪ್ರಯೋಜನ ಇಲ್ಲ, ಈಗ ಆಗೋಗಿದೆ. ಅದು ತಪ್ಪು ಸರಿ ಬಗ್ಗೆ ಮಾತಾಡೋದು ಬೇಡ. ನಾವು ಅದೇ ಸಿಸ್ಟಮಲ್ಲಿ ಬಂದಿದ್ದು, ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾವೇನ ಜೀವನದಲ್ಲಿ ಬೇರೆ ಮಾಡ್ತಾ ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬರು ಇಂಜಿನಿಯರಿಂಗ್ ಐದು ವರ್ಷ ಮಾಡಿ ಹೊರಗೆ ಬರ್ತಾರೆ.
ಹ್ಮ್
ನನ್ನ ಸ್ನೇಹಿತನೇ ಒಬ್ರು ಹೇಳಿದ್ರು, ಒಬ್ರು ಇಂಜಿನಿಯರು, ಅವರು ಆರು ತಿಂಗಳು ಟ್ರೈನಿಂಗ್ ತೊಗೊಂಡು ಒಂದು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋದ್ರಂತ ಒಂದು ಯಾವುದೋ ಕಂಪನಿಗೆ. ನನಗೆ ಆಶ್ಚರ್ಯ ಆಯ್ತು, ಹಂಗಾರೆ ನೀವು ಐದು ವರ್ಷ ಓದಿದ್ದೇನು ಯೂಸ್ ಆಗಿಲ್ವಾ ಅಂದ್ರೆ, ಇಲ್ಲ ಸರ್, ನನಗೆ ಬೇಸಿಕ್ ಕೆಲವು ಅಷ್ಟೇ ಯೂಸ್ ಆಯ್ತು, ಹಂಗೆ ಯೂಸ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಏನಂದರೆ ನಮಗೆ ಆರು ತಿಂಗಳು ಪಕ್ಕ ಏನಿದೆಯೋ ಪ್ರಾಕ್ಟಿಕಲ್ ನಮಗೆ ಟ್ರೈನಿಂಗ್ ಕೊಟ್ಟರು ನಮ್ಗೆ ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡು.
ಓಕೆ
ನನಗನ್ನಿಸ್ತು ಈ ಆರು ತಿಂಗಳೇ ಯಾಕೆ ಎಜುಕೇಷನ್ ಮಾಡಬಾರ್ದು ಅವಾಗ?
ಅಲ್ವಾ?
ಈ ಆರು ತಿಂಗಳನ್ನ ಮೇಯ್ನಾಗಿ ಎಜುಕೇಷನ್ ಮಾಡಿ ಇನ್ನೊಂದು ಆರು ತಿಂಗಳು ನೀವು ಬೇಸಿಕ್ ಎಲ್ಲ ಕೊಡಿ.
ಎಸ್ ಎಸ್
ನಿಮ್ಗೆ ಇಷ್ಟೆಲ್ಲ ಸ್ಟಡೀಸ್ ಬೇಕು ಅಂದರೆ ಅವ್ನು ಎಕ್ಸ್ಪರ್ಟೈಸ್ ಆಗ್ತಾನೆ ಅಂದ್ಕೊಳ್ಳಿ, ನಾಳೆ ರಿಸರ್ಚ್ ಮಾಡ್ತಾನೆ ಅಥವಾ ಇನ್ನೇನೋ ಅದರಲ್ಲಿ ಮುಂದುವರಿಬೇಕು ಅಂತ ಹೋಗ್ತಾನೆ, ಅವಾಗ ಅದನ್ನು ಓದಲಿ.
ಹೌದು.
ಫಾರ್ ಎಕ್ಸಾಂಪಲ್ ಸಿಂಪಲ್ ಹೇಳ್ತೀನಿ, ಕನ್ನಡ ನನಗೆ ಬೇಸಿಕ್ ಕನ್ನಡ ಅಥವಾ ಬೇಸಿಕ್ ಲ್ಯಾಂಗ್ವೇಜ್ ಇಂಗ್ಲೀಷ್ ನನಗೆ ಸಾಕು.
ಹ್ಮ್ ಹ್ಮ್ ಹ್ಮ್
ಲಿಟ್ರೇ ಲಿಟ್ರೇ ಲಿಟ್ರೇಚರು, ಆಮೇಲೆ ಏನೇನೋ ವ್ಯಾಕರಣ ಅದು ಇದು ಇಷ್ಟೆಲ್ಲ ನನಗೆ ಎಲ್ಲ ಯಾಕಂದ್ರೆ ಎಕ್ಸ್ಪೋಸ್ ಮಾಡ್ಬೇಕು, ಕರೆಕ್ಟ್ ಎಕ್ಸ್ಪೋಸ್ ಮಾಡಿ.
ಓಕೆ
ಅವ್ನಿಗೆ ಇಂಟ್ರೆಸ್ಟ್ ಇಲ್ಲೋ ಬಿಟ್ಬಿಡಿ, ಯಾರೋ ಇಂಟ್ರೆಸ್ಟ್ ಇರೋನ್ಗೆ ಅದನ್ನು ಎಜುಕೇಷನ್ ಮಾಡಿ, ಬೇರೆ ಅದರಿಂದ ಹೊರಗೆ ಬಂದು ಬೇರೆ ಮಾಡಲಿ.
ಓಕೆ. ಹ್ಮ್ ಹ್ಮ್
ನಮಗೆ ಬೇಕಾಗಿರೋದು ಬೇಸಿಕ್ ಎಜುಕೇಷನ್ ಮಾತ್ರ ಮಕ್ಕಳಿಗೆ ಕೊಟ್ಟು ನಿಮಗೆ ಎಲ್ ಪ್ರಾಕ್ಟಿಕಲಾಗಿ ಕಲಿಯುವಂಥ ಒಂದು ಅಟ್ಮಾಸ್ಫಿಯರ್ ಮಾಡಿಬಿಟ್ರೆ, ಇನ್ನೂ ಸಿಂಪಲಾಗಿ ಹೇಳ್ತೀನಿ ಕೇಳಿ.
ಸೂಪರ್. ಎಸ್. ಹ್ಮ್
ಇವಾಗ ನನ್ನ ಹತ್ರ ಯಾರೋ ಒಬ್ಬರು ಬಂದರು ಕೆಲಸಕ್ಕೆ, ನಾನೊಬ್ಬ ಸಿನಿಮಾ ಮೇಕರ್, ಗ್ರಾಫಿಕ್ ಡಿಸೈನರ್ ಯಾರೋ ಬಂದರು, ಓಕೆನಾ?
ಹ್ಮ್ ಓಕೆ ಓಕೆ.
ಅವ್ರ ಹತ್ರ ಸರ್ಟಿಫಿಕೇಟ್ ಗಿರ್ಟಿಫಿಕೇಟ್ ಏನಿಲ್ಲ, ಅವ್ರು ಯಾವುದೋ ಮಾಡ್ಕೊಂಬಂದು ತೋರಿಸಿದ್ರು, ನೋಡಿ ಸರ್ ನಾನು ನಾನು ಪ್ರಾಕ್ಟಿಕಲಾಗಿ ತಿಳ್ಕೊಂಡಿದ್ದೀನಿ, ನಾನು ಇದನ್ನೆಲ್ಲ ಗ್ರಾಫಿಕ್ ಡಿಸೈನ್ ಎಲ್ಲ ಮಾಡ್ತೀನಿ, ವೆಬ್ಸೈಟ್ ಡಿಸೈನ್ ಮಾಡ್ತೀನಿ, ನಾನು ಈ ಥರ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ರು ಬಂದರು, ಸರ್ ನನ್ನ ಹತ್ರ ಸರ್ಟಿಫಿಕೇಟ್ ಇದೆ, ನೀನು ತೋರಿಸು ಅಂತೀನಿ ಅವ್ರಿಗೆ.
ಹ್ಮ್
ಅವರು ಒಂದು ತೋರಿಸು, ನನಗೆ ಈ ವ್ಯಕ್ತಿ ಬೆಟ್ರಾಗಿ ಮಾಡ್ತೀನಿ ಅಂದರೆ ಈ ವ್ಯಕ್ತಿನೇ ನಾನು ಕೆಲಸಕ್ಕೆ ಇಟ್ಕೊತೀನಿ, ಕರೆಕ್ಟಾ?
ಹ್ಮ್ ಫೈನ್.
I don't care about this certification.
ಹ್ಮ್.
ಏ ಸರ್ಟಿಫಿಕೇಷನ್ ಇದು ಏನಪ್ಪ, ನೀನು ಗೋಲ್ಡ್ ಮೆಡಲೇ ತೊಗೊಂಡಿರ್ಬೋದು, ನನಗೆ ಇಲ್ಲಿ ಇವ್ನು ಚೆನ್ನಾಗಿ ಕೆಲಸ ಮಾಡ್ತೇನೆ, ಪ್ರಾಕ್ಟಿಕಲಿ ಇವ್ನು ತಿಳ್ಕೊಂಡಿದ್ದಾನೆ ಅಲ್ವಾ?
ಕೆಲಸ ಮುಖ್ಯ, ಚಾಲಾಕಿತನ ಮುಖ್ಯ, ಕೆಲಸ ಮುಖ್ಯ ಅಲ್ಲಿ. ಎಸ್.
ನಾನು ಹೇಳಿದವಾಗ ಅವಾಗ ಏನು ನಿಮ್ಗೆ ಆ ಸರ್ಟಿಫಿಕೇಷನ್ ಶಿಕ್ಷಣ ಬೇಕಾ?
ಹ್ಮ್ ಹ್ಮ್.
ಆ್ಯಕ್ಚುಲಿ ಸರ್ಟಿಫಿಕೇಷನ್ ನಾನು ಕೊಡಬೇಕು, ಈ ವ್ಯಕ್ತಿ ಒಳ್ಳೆ ಕೆಲಸಗಾರ ಅಂತ ನಾನು ಕೊಡಬೇಕು ಆ್ಯಕ್ಚುಲಿ ಅಲ್ವಾ?
ಹೌದು ಹೌದು.
ಯಾರೋ ಕೊಟ್ಟಿರೋ ಸರ್ಟಿಫಿಕೇಟಿಂದ ಅವ್ನಿಗೆ ಇದೇ ಇಲ್ಲ ಅಂದರೆ ಏನರ್ಥ?
ಹ್ಮ್
ಸಿ, ನಾನು ಈ ಥರ ಹೇಳ್ತಿರೋದು, ಯಾವ ಸರ್ಟಿಫಿಕೇಟ್ಗೋಸ್ಕರ ನೀವು ಓದೋ ಥರ ಆಗಬಾರ್ದು. ನಿಮ್ಮ ನೀವು ಬದುಕೋಕ್ಕೋಸ್ಕರ, ನೀವು ಜೀವನದಲ್ಲೇನೋ ಅಳವಡಿಸ್ಕೊಳ್ಳೋಕ್ಕೋಸ್ಕರ, ಅದರಿಂದ ಡೆವಲಪ್ಮೆಂಟ್ ಆಗೋಕ್ಕೋಸ್ಕರ ವಿದ್ಯೆ ಇರಬೇಕು ಅಲ್ವಾ?
ಹ್ಮ್.
ಆ ಥರ ಒಂದು ಎಜುಕೇಷನಲ್ಲಿ ಬದಲಾವಣೆ ಆಗಬೇಕು.
ಹೌದು, ನಿಜ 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 ನಿಜ.
ಹೆಲ್ತಲ್ಲೂ ಅಷ್ಟೇ, ಹೆಲ್ತು ಕೂಡ ನೋಡಿ ಯಾಕೆ ಇದಾಗಿದೆ ಅಂದರೆ, ಈಗ ನೀವು ಮೆಡಿಕಲ್ ಮಾಡಿ ಮೆಡಿಸನ್ ಓದಬೇಕು ಅಂದರೆ ಎಮ್ ಡಿ ಆಗ್ಬೇಕಂದ್ರೆ ನಾಲ್ಕೈದು ಕೋಟಿ ಖರ್ಚು ಮಾಡೋ ಥರ ಆಗಿದೆ.
ಹ್ಮ್ ಹ್ಮ್.
ಅದನ್ನು ದೇವಿ ಶೆಟ್ಟಿ ಅವರು ಒಂದು ಕಡೆ ಹೇಳ್ತಾರೆ, ಯಾಕೆ ಅಷ್ಟಷ್ಟು ದೊಡ್ಡ ಇನ್ಫ್ರಾಸ್ಟ್ರಕ್ಚರು, ಇನ್ನೂರು ಕೋಟಿ ಹಾಕಿ ಏನು ಹೇಳಿ ಈ ಥರ ಇರಬೇಕು, ಅಲ್ಲಿ ಹಾಸ್ಪಿಟಲ್ ಇರಬೇಕು, ಈ ಥರ ಇರಬೇಕು, ಅಷ್ಟೊಂದು ಯಾಕೆ ಮಾಡ್ತೀರಾ?
ಹೌದು. ಹ್ಮ್.
ಸಿಂಪಲ್ಲಾಗೂ ಹೇಳ್ಕೊಡ್ಬೋದು ಏನು ಹೆಲ್ತನ್ನು.
ಹೌದು ಹೌದು. ಎಸ್.
ಒಬ್ಬ ಕಾಮನ್ ಮ್ಯಾನು ಕೂಡ ನಾಳೆ ಡಾಕ್ಟರ್ ಆಗುವಂಥ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಬೋದು
ಐದು ವರ್ಷ ಅಂದ್ರೆ ನಿಮ್ ಪ್ರಕಾರ ಐದು ವರ್ಷ ಓದು, ಒಂದ್ ವರ್ಷ ಓದಿದ್ರು ಸಾಕಂದ್ರೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕು.
ಅಲ್ಲ. ನಾನು ಐದು ವರ್ಷ ಮೆಡಿಸನ್ ಐದೇ ವರ್ಷ ಓದಲಿ, ನೀವು ಅಷ್ಟೊಂದು ದೊಡ್ಡ ಇನ್ಫ್ರಾಸ್ಟ್ರಕ್ಚರು ಅಷ್ಟೊಂದು ಖರ್ಚು ಮಾಡೋಣ ಅಂತಂದ್ರೆ ಮಿನಿಮಲ್ ಮಾಡ್ಬೋದು ಅಲ್ವಾ?
ಹ್ಮ್
ಅದನ್ನು ರಾಯಲ್ ಪ್ರೊಫೆಷನ್ ಮಾಡಿಬಿಟ್ಟಿದ್ದಾರೆ ಅಂತ ದೇವಿ ಶೆಟ್ಟಿ ಅಂತ ದೊಡ್ಡ ಡಾಕ್ಟ್ರೇ ಹೇಳ್ತಾರೆ ಅಂದರೆ ಎಷ್ಟು ಬದಲಾವಣೆಗಳಾಗಬೇಕು ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಬದಲಾವಣೆ ಆದಾಗ ಏನಾಗುತ್ತೆ, ಸಿಂಪಲ್ ಆದಾಗ ಲಕ್ಷಾಂತರ ಜನ ಡಾಕ್ಟರ್ಸ್ ಹೊರಗೆ ಬರ್ತಾರೆ.
ಎಸ್.
ಇಂಥ ಸಂದರ್ಭ ನೋಡಿ ಇವಾಗ ಆಯ್ತಲ್ಲ, ಕರೋನಾ ಸಂದರ್ಭದಲ್ಲಿ ಡಾಕ್ಟರ್ಸ್ಗಳು ಶಾರ್ಟೇಜ್ ಆಫ್ ಡಾಕ್ಟರ್ಸು, ನರ್ಸಸ್ ಎಷ್ಟು ಪ್ರಾಬ್ಲಮ್ ಆಯ್ತಲ್ವಾ?
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತು. ಎಸ್.
ಬಟ್ ಎಷ್ಟು ಬೆಟ್ರಾಗಿರೋದು ನಮ್ಮ ಸಮಾಜ.
ಅಲ್ವಾ?
ಸೊ ನಾವು ಯಾವುದನ್ನು ಬಿಸ್ನೆಸ್ ಮಾಡಬಾರ್ದು ಅಂದರೆ ಹೆಲ್ತು, ಎಜುಕೇಷನ್ನು ಈ ಥರದ್ದೆಲ್ಲ ಬಿಸ್ನೆಸ್ ಮಾಡಬಾರ್ದು ಅಂದರೆ ಫಸ್ಟ್ ಮೂಲ ಪಾಲಿಟಿಕ್ಸ್ನ ಬಿಸ್ನೆಸ್ ಮಾಡಬಾರ್ದು.
ಮಾಡ್ ಎಸ್ ಎಸ್.
ನೀವು ಯಾವಾಗ ಪಾಲಿಟಿಕ್ಸ್ನ ಬಿಸ್ನೆಸ್ ಮಾಡ್ತೀರೋ ಅಲ್ಲಿ ಬಂಡವಾಳಶಾಹಿಗಳು ಬರ್ತಾರೆ ಅಲ್ವಾ?
ಹ್ಮ್
ಅವ್ರು ಇಲ್ಲಿ ದುಡ್ಡು ಹಾಕಿ ಗೆದ್ರ ಮೇಲೆ ಪಾಲಿಸಿಗಳು ಅವ್ರಿಗೆ ಕರೆಕ್ಟಾಗಿ ಮಾಡ್ಕೊತಾರೆ ಅಲ್ವಾ?
ಹ್ಮ್.
ಬಿಸ್ನೆಸ್ ಮ್ಯಾನ್ಗಳು ಇನ್ನೇನು ಮಾಡ್ತಾರೆ?
ಅದನ್ನೇ ಅದೇ ಆಗ್ತಾ ಇರೋದು.
ಸಿ ಆವ ಆವಾಗ ಏನಾಗುತ್ತೆ, ಜನಸಾಮಾನ್ಯರಿಗೆ ಅದು ಒದೇ ಬೀಳುತ್ತೆ.
ಅರ್ಥ ಆಗೋದಿಲ್ಲ ಒಂದು.
ಇಲ್ಲ ಇಲ್ಲ ಅರ್ಥ ಆಗಲ್ಲ ಅಂತಲ್ಲ, ಈಗೀಗ ಗೊತ್ತಾಗ್ತಾ ಇದೆ. ಸೊ ಇನ್ನು ಮುಂದಾರ ಬದಲಾವಣೆ ಆಗ್ಬೇಕು. ಇನ್ನು ಮುಂದೆ ಜನ ಹೇಳಬೇಕು, ನಾವು ವಿಚಾರಕ್ಕೆ ಓಟ್ ಹಾಕ್ತೀವಪ್ಪ, ನಾವು ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಬಾಡೂಟಕ್ಕೆ ಪ್ರೊಫೆ ಪ್ರೊಸೆಷನ್ಗೆ ಯಾರೋ ದೊಡ್ಡ ವ್ಯಕ್ತಿ ಫೇಮಸ್ ವ್ಯಕ್ತಿ ಬಂದು
ಎಸ್. ಆವತ್ತು ಒಂದಿನ ಮಾಡೋ ತಪ್ಪು ನಾವು ಎಷ್ಟು ವರ್ಷಗಳು ಅನುಭವಿಸ್ಬೇಕು.
ಅಲ್ವಾ? ನೋ, ಅದಕ್ಕೋಸ್ಕರ ಇವಾಗ ನೀವು ಯಾರೂ ಮಾಡ್ತಿಲ್ಲ ಅಂದಾಗ ನಾವೊಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ವಿ, ಬನ್ನಿ ಅಪ್ಪ ನೋಡಿ ಈ ಥರ ವಿಚಾರ ಹಿಂಗೆ ಕೆಲಸ ಮಾಡೋಕೆ, ಮಾಡಲಿಲ್ಲ ಬಿಟ್ಟು ಹೋಗ್ಬೇಕು. ಒಂದು ಎರಡು ಮೂರು ಎಲೆಕ್ಷನ್ಗಳಾಗಲಿ, ಏನು ಖರ್ಚು ಖರ್ಚಾಗತ್ತೆ ಎಲೆಕ್ಷನ್ಗೆ?
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ನೀವು ಸಾವಿರಾರು ಕೋಟಿ ಖರ್ಚು ಮಾಡೋ ಎಲೆಕ್ಷನ್ನ ಥರ ಯೋಚನೆ ಮಾಡ್ಬಿಟ್ಟಿದ್ದೀನ. ಟೆಕ್ನಾಲಜಿ ಯೂಸ್ ಮಾಡಿದ್ರೆ ಭಾಳ ಸಿಂಪಲ್ಲಾಗಿ ಪೋಲಿಂಗ್ಗಳು ಮಾಡ್ಬೋದು.
ಎಸ್ ಎಸ್.
ಅದನ್ನು ನೀವು ಬ್ಲಾಕ್ ಚೈನ್ ಟೆಕ್ನಾಲಜಿ ತರ್ಬೋದು, ಟ್ರಾನ್ಸ್ಪರೆನ್ಸಿ ತರ್ಬೋದು, ತುಂಬ ವಿಷಯಗಳಿದೆ.
ಇದೆ.
ಟೆಕ್ನಾಲಜಿನ ಯೂಸ್ ಮಾಡಿ ಪ್ರಾಪರ್ ಎಸ್ ಒ ಪಿಲಿ ಒಂದು ಬದಲಾವಣೆ ಹಂಡ್ರೆಡ್ ಪರ್ಸೆಂಟ್ ತರ್ಬೋದು. ಜನ ಎಲ್ಲ ಇನ್ವಾಲ್ವ್ ಆಗುವಂಥ ಒಂದು ಗವರ್ನೆನ್ಸ್ ತರ್ಬೋದು.
ಸರಿ, ಇನ್ನು Prajaakeeya ಆಡಳಿತಕ್ಕೆ ಬಂದ್ರೆ ಕರ್ನಾಟಕ ನೀವು ತೋರಿಸಿದಂಥ ಸಿನಿಮಾದಲ್ಲಿ, ಸೂಪರ್ ಸಿನಿಮಾದಲ್ಲಿ ತೋರ್ಸ್ ತೋರಿಸ್ದಾಗೆ ಕರ್ನಾಟಕ ಏನಾದರೂ ಸಿಂಗಾಪುರ ಆಗಕ್ಕೆ ಸಾಧ್ಯ ಆಗುತ್ತಾ ನಿಮ್ಮ ಪಕ್ಷ ಆಡಳಿತಕ್ಕೆ ಬಂದ್ರೆ ಅಂತ? ಆ ಲೆವೆಲ್ಗೆ ಬದಲಾವಣೆ ತರ್ತೀರಾ ಅಂತ?
ನಮ್ಮ ನನ್ನ ನೀವು ಯಾಕೆ ಅದನ್ನು ನನ್ನ ಪಕ್ಷ ಅಂತೀರ, ನಮ್ಮ ಪಕ್ಷ ಅನ್ನಿ. ಅದರಲ್ಲಿ ಸೂಪರಲ್ಲಿ ಹೇಳಿದ್ದೀವಿ ಗೊತ್ತಾ, ಹಿಂಗೆ ಕೈ ತೋರಿಸಿದ್ದೀವಿ. ಏನು ಹೇಳಿ,
ಅದು ನೀನು ಅಂತ. ಎಸ್ ಎಸ್ ಎಸ್
ನಾವೆಲ್ಲರೂ ಪ್ರಯತ್ನ ಪಟ್ಟರೆ, ಅಂದರೆ ನಾನು ಕೂಡ ನನ್ನ ಕಡೆ ನೋಡಿ ಮೂರು ಬೆರಳು ತೋರಿಸ್ತಾ ಇದೆ, ಎಲ್ಲರೂ ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ. ಒಂದು ಹೋಪ್ಸ್ ಇರ್ಬೇಕು ನಮಗೆ.
ಎಸ್.
ಆ ಹೋಪ್ಸೇ ಕಳ್ಕೊಂಬಿಟ್ಟು ಎಲ್ರಿ ಆಗತ್ರಿ, ಯಾರು ಬಂದರು ಇಷ್ಟೇ ರೀ ಅಂದರೆ ನೀವು ಹಿಂಗೆ ಇರ್ತೀವಿ ನಾವು, ಇನ್ನಷ್ಟು ಡಿಸಾಸ್ಟರ್ಸ್ ಆಗಬಾರ್ದು.
ಇದನ್ನೇ ಇದೇ ಜನಗಳು ಅರ್ಥ ಮಾಡ್ಕೋತಾ ಇಲ್ಲ, ಇದೇ ಮಾಡ್ತಾ ಇರೋ ತಪ್ಪು.
ಅಲ್ಲಲ್ಲ, ಏನಾಗಿದೆ ಅಂದರೆ,
ಇವನು ಇವನು ಹೇಳ್ತಾನೆ, ಇವಂದು ಅದೇ ಕತೆ, ಇದೇ ಥರ ಇದೇ ಲೇಜಿನೆಸ್ಸು, ಇದೇ ಎಲ್ಲರ ಮನಸ್ಸಲ್ಲೂ ಇರೋದು ಅಂತ.
ಅಲ್ಲ ಈಗ ಬದಲಾವಣೆ ಆಗ್ತಿದೆ. ಏನು ಗೊತ್ತಾ, ನನಗೆ ಏಟ್ ಬಿದ್ದಾಗ ನನಗೆ ಅರ್ಥ ಆಗತ್ತದು. ಏನು ಹೇಳಿ, ಇಲ್ಲಪ್ಪ ನಂಗೆ ಬದಲಾವಣೆ ಬೇಕು ಅಂತ ಅನ್ಸೋದು ಯಾವಾಗ ಅಂದರೆ, ಎಲ್ಲ ಚೆನ್ನಾಗಿದೆ, ನನ್ನ ಜೀವನ ನಡ್ಕೊಂಡು ಹೋಗ್ತಿದೆ ಬಿಡ, ಯಾರು ಬಂದ್ರೇನು.
ಹೌದು. ಹ್ಮ್ ಹ್ಮ್ ಹ್ಮ್
ತುಂಬ ಜನಕ್ಕೆ ಪೊಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟು ಇದೇ ಇರಲಿಲ್ಲ, ಒಂಥರ ಅವರ್ಷನ್ ಇತ್ತು. ಅಯ್ಯೋ ಯಾರು ಬಂದರು ಅಷ್ಟೇ ರೀ, ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ.
ಹ್ಮ್
ಯಾಕಂದ್ರೆ ಇವಾಗ ನಾನು ಹೇಳೋದು ನಿಮಗೆ ಆಶ್ವಾಸನೆ ಅನ್ಸ್ಬೋದು, ಓ ಏನೇನೋ ಹೇಳ್ತಾ ಇದ್ದಾನೆ.
ಹ್ಮ್
ನಾನು ಹೇಳ್ತಿರೋದಲ್ಲ ಇದು, ನಾವೆಲ್ಲರೂ ಸೇರಿದ್ರೆ ಹಿಂಗಾಗತ್ತೆ.
ಹೌದು.
ಇದನ್ನು ತರಬೇಕು ಅಂದರೆ ಫಸ್ಟು ನನ್ನ ಕಡೆಯಿಂದ ಒಂದು ಫಸ್ಟ್ ಸ್ಟೆಪ್ ಹಾಕಲೇಬೇಕು ವೋಟ್ರಾಗಿ. ನಾನು ವೋಟ್ರಾಗಿ ನಾನು ಈ ವಿಚಾರಕ್ಕೆ ಓಟ್ ಹಾಕ್ತೀನಿ ಅಂದಾಗ ನಿಮ್ಗೊಂದು ಇದು ಬರುತ್ತೆ, ನಾನು ನಿನ್ನ ಹತ್ರ ದುಡ್ಡು ಇಸ್ಕೊಂಡು ಓಟ್ ಹಾಕಿಲ್ಲಪ್ಪ, ನಾನು ಯಾವ ಕಾರಣಕ್ಕೂ ಏನಕ್ಕೂ ಓಟ್ ಹಾಕಿಲ್ಲ, ನಿನಗೆ ನೋಡಿ ಈ ಪಾಯಿಂಟಿಗೆ ನಾನು ಓಟ್ ಹಾಕಿರೋ ನಿನಗೆ ಬಾಯಿಲಿ ಅಂತ ಕರೆದು ಮಾತಾಡೋ ಕೆಪಾಸಿಟಿ ಜನಕ್ಕೆ ಬಂದ್ಬಿಡುತ್ತೆ ಅಂದ್ಕೊಳ್ಳಿ.
ಹ್ಮ್
ಮತ್ತೆ ಜನ ಕೇಳ್ಬೋದು, ಸರ್ ನಾವು ಒಂದು ಹದಿನೈದು ಜನ ಕೇಳಿ ಅವ್ನು ಮಾಡಿದ್ರೆ ಚೇಂಜ್ ಆಗ್ಬಿಡ್ತಾನೆ ಸರ್, ನಾಳೆ ಅವ್ನು ಬದಲಾಗ್ಬೋದಲ್ಲ ಅಂತ. ನಾನು ಬರ್ತೀನಿ, ನಾನು ಇನ್ನೂ ನೂರು ಜನ ಕರ್ಕೊಂಬರ್ತೀನಿ, ಬಿಡೋದು ಬೇಡ.
ಹ್ಮ್ ಹ್ಮ್
ನೀವು ಈ ವಿಚಾರಕ್ಕೆ ಓಟ್ ಹಾಕ್ತೀರ, ಹಿಂಗೆ ನಡ್ಕೊಬೇಕು, ನಡ್ಕೊಳ್ಳಿಲ್ಲ ಕೆಳಗಿಳಿಬೇಕು ಅಂತ ದೊಡ್ಡ ಹೋರಾಟನೇ ಮಾಡೋಣ.
ಹ್ಮ್
ಆ ಹೋರಾಟ ನೋಡಿದಾಗಲೂ ಅರ್ಥ ಆಗೋದು ಜನಕ್ಕೆ ಈ ಬದಲಾವಣೆ ಬೇಕು ಅಂತಾರೆ ಒಂದು ಮೆಸೇಜ್ ತಲುಪ್ಸೋಣ ಅಲ್ವಾ?
ಹೌದು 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 ಸರ್. ಈಗಾಗಲೇ ನೀವು ಸಾಕಷ್ಟು ಇದೇ ರೀತಿ ಕೆಲಸಗಳು ಮಾಡ್ತಿದ್ದೀರ, ಪ್ರತಿದಿನ ಫೇಸ್ಬುಕ್ಕಲ್ಲಿ ಜನರ ಗಮನಕ್ಕೆ ತರುವಂಥದ್ದು ಮಾಡ್ತಾನೆ ಬಂದಿದ್ದೀರಾ. ಎಲ್ಲೊಂದ್ ಕಡೆ ಜನರು ಅರ್ಥ ಮಾಡ್ಕೋತಿದ್ದೀರಾ ಇಲ್ವಾ ಅನ್ನೋದು ನಿಮ್ಗೆ ಏನು ಅನ್ಸುತ್ತೆ?
ಲಕ್ಷಾಂತರ ಜನ ಇದ್ದಾರೆ. ಈಗ ನೀವೇ ಹೇಳಿದ್ರಿ ಕುತ್ಕೊಳ್ಳೋಕೆ ಮುಂಚೆ, ನಾನು ನಾನು ತುಂಬ ಎಲ್ಲ ಕಡೆ ನೋಡ್ತೀನಿ ಫೇಸ್ಬುಕ್ಕು ಅಲ್ವಾ, ಎಲ್ಲ ಕಡೆ ಆಗ್ತಾ ಇದೆ.
ಹೌದು ಸರ್, ಎಸ್, ಹೌದು. ನಾವು ಓಪನ್ ಮಾಡಿದ್ರೆ ಫಸ್ಟ್ ಬರೋದೇ Prajaakeeya.
ಯುವಕರುಗಳೇ ಒಂದು ಇದನ್ನು ಬದಲಾವಣೆಗೋಸ್ಕರ ಒಬ್ಬೊಬ್ಬರು, ನೀವು ನಂಬಲ್ಲ, ಒಂದಷ್ಟು ಗ್ರೂಪ್ಸ್ಗಳಾಗಿದೆ, ಸಾವಿರಾರು ಗ್ರೂಪ್ಸ್ ಆಗ್ಬಿಟ್ಟಿದೆ.
ಹ್ಮ್
ಒಂದೊಂದು ಗ್ರೂಪಲ್ಲಿ ನಾಲ್ಕು ಸಾವಿರ ಐದು ಐದು ಸಾವಿರ ಜನ ಇದ್ದಾರೆ.
Wow, great.
ಒಂದೊಂದು ಊರ ಹೆಸರು ಇಟ್ಕೊಂಡು Prajaakeeya ಅನ್ನೋ ಗ್ರೂಪ್ ಆಗಿದೆ. ಒಬ್ಬೊಬ್ಬ ವ್ಯಕ್ತಿಗಳ ಹೆಸರು ಚೇಂಜ್ ಮಾಡ್ಕೊಂಡು ಗ್ರೂಪ್ಗಳು, ಪೇಜ್ಗಳು, ಇನ್ಸ್ಟಾಗ್ರಾಮಲ್ಲಿ ಅವರೇ ವೀಡಿಯೋಗಳು ಮಾಡ್ತಾರೆ. ಆ ಥರ ಸಿಕ್ಕಾಪಟ್ಟೆ ಬದಲಾವಣೆಗಳಾಗ್ತಾ ಇದೆ.
ಸರ್, ನಿಮ್ಮ ಪ್ರಚಾರ ಕಾರ್ಯಗಳು ಇನ್ನೂ ಸ್ಟ್ರಾಂಗ್ ಆಗ್ಬೇಕಾ ಹೇಗೆ?
ಅಲ್ಲ, ಇದು ನಿಮ್ಗೆ ಸ್ಟ್ರಾಂಗ ವೀಕ ಅನ್ನೋದು ಎಲ್ಲಿ ಹೇಳ್ತೀನಿ ಕೇಳಿ, ಇಲ್ಲೂ ಒಂದು ಗಿಮಿಕ್ಸ್ ಇದೆ, ಹೆಂಗೆ ಹೇಳ್ತೀನಿ ಕೇಳಿ. ಇವಾಗ ನಾನು ಒಂದು ಒಂದು ಹತ್ತು ಸಾವಿರ ಜನನ ಸೇರಿಸ್ಬಿಟ್ಟು Prajaakeeya ಅಂತ ಒಂದು ದೊಡ್ಡ ಸುದ್ದಿ ಮಾಡಿದೆ ಅನ್ಕೊಳ್ಳಿ, ಮಾಧ್ಯಮಕ್ಕೆ ಇಷ್ಟು ಸಾವಿರ ಜನ ಸೇರಿದ್ದಾರೆ, Prajaakeeyaಗೆ ಇಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಕೂಡಲೇ ಇದನ್ನು ನೋಡಿದಂಥವ್ರೆಲ್ಲ ಅಯ್ಯೋ ಅಷ್ಟೊಂದು ಕ್ರೇಜ್ ಇದೆಯಾ Prajaakeeyaಗೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ.
ಹಾ
ಅದೇ ರಾಜಕೀಯ ಸಕ್ಸಸ್ಫುಲ್ ಆಗಿರೋದೇ ಅಲ್ಲಿ.
ಹೌದು, ಎಸ್ ಎಸ್,
ಏನು ಹೇಳಿ, they create that hype. ಒಂಥರ ಒಂದೇನೋ ಒಂದು ಸೈಕಲಾಜಿಕಲಿ ನಿಮ್ಮನ್ನು ಇದಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ಅನ್ಸೋಕೆ ಶುರುವಾಗುತ್ತೆ, ನನ್ನ ವೋಟ್ ವೇಸ್ಟ್ ಆಗೋದು ಬೇಡ, ಇವ್ರಿಗೆ ಹಾಕ್ಬೋಣ.
ಅಂತ ಹೌದು, ಖಂಡಿತ ಅದು ಹಂಗೆ ಆಗೋದು.
ಹಾಂ, ಆ ಒಂದು ಆ ಒಂದು ಇದಿದೆಯಲ್ಲ, ಆ ಹಣ, ಒಂದು ಏನೋ ಖ್ಯಾತಿ, ಆ ನೇಚರ್ಸ್ದೊಂದು ಇದಿದೆಯಲ್ಲ, ಅದರಿಂದ ಹೊರಗೆ ಬಂದವನೇ ಲೀಡರ್ ಆಗಕ್ಕೆ ಸಾಧ್ಯ. ಅಂದರೆ ಜನಗಳು ಹೊರಗೆ ಬರಬೇಕು.
Super super sir.
ಇಲ್ಲಿ ಏನಂದರೆ ನಾನೊಬ್ಬ ಚೇಂಜ್ ಆಗ್ತೀನಿ ಅಷ್ಟೇ, ನನಗೆ ಯಾರಾಗಲಿ ಬಿಡಲಿ ಪರವಾಗಿಲ್ಲ, ನನ್ನ ಆತ್ಮತೃಪ್ತಿಗೋಸ್ಕರ ನಾನು ಈ ವಿಚಾರಕ್ಕೆ ಓಟ್ ಹಾಕೋದು, ನಾನು ಇದಕ್ಕೋಸ್ಕರ ಲೈಫ್ ಲಾಂಗ್ ಇದಕ್ಕೆ ಹೋರಾಡ್ತೀನಿ ನನ್ನಂತ ಒಬ್ಬೊಬ್ಬರು ಚೇಂಜ್ ಆಗಬೇಕು. ನಾನು ಆ ಕಡೆ ಈ ಕಡೆ ನೋಡಿಕೊಂಡು ಇವರೇನು Prajaakeeyada ಬಗ್ಗೆ ಮಾತಾಡ್ತಿಲ್ಲ, ಬೇಡ ಬಿಡು, ನಾನು ಯಾಕೆ ಮಾತಾಡಲಿ, ನಾನು ಒಬ್ಬನೇ ಆಗ್ಬಿಡ್ತೀನಿ ಇಲ್ಲಿ ಅನ್ನೋದು. ಅದು ಏನಂದರೆ ನೀವು ಹಿಂಬಾಲಕರಾಗ್ತೀರ. ಆವಾಗ ನೀವು ಮುನ್ ಮುಂದಾಳಾಗಬೇಕು ಅಂದರೆ ನಿಮ್ಮದೇ ಅದೊಂದು ಒಪಿನಿಯನ್ ಮೇಲೆ ನೀವು ನಿಂತ್ಕೊಳ್ಳೇಬೇಕು.
ಎಸ್ ಎಸ್
ಸಕ್ಸಸ್ ಫೇಲ್ಯೂರ್ ಸೆಕೆಂಡ್ರಿ ಬಿಡಿ. ನಾನು ಹಾಗೆ ಅಂದ್ಕೊಂಡಿದ್ದಿದ್ರೆ ನಾನು ಮಾಡ್ತಾನೇ ಇರಲಿಲ್ಲ ಇದನ್ನು.
ಎಸ್
ನಾನು ಅದರಿಂದ ಹೊರಗೆ ಬಂದೆ. ಫಸ್ಟ್ ಸಕ್ಸಸ್ ಫೇಲ್ಯೂರ್ ಇಂಪಾರ್ಟೆಂಟೇ ಅಲ್ಲ ಇದರಲ್ಲಿ. ಏನು ಹೇಳಿ, ನಾನು ಇದನ್ನು ಸ್ಟಾರ್ಟ್ ಮಾಡಿರೋದೇ ನನ್ನ ಸಕ್ಸಸ್ ಅಂದ್ಕೊಂಡೆ ಅಷ್ಟೇ.
ಹೌದು.
ನಾನು ನನಗೆ ಫ್ಯೂಚರಲ್ಲಿ ಸಕ್ಸಸ್ ಬೇಕಾಗಿಲ್ಲ, ನನಗೆ ಯಾವ ಆಸೆಗಳೂ ಇಲ್ಲ. ಏನೋ ಮಿನಿಸ್ಟರ್ ಆಗಬೇಕು, ಸಿ ಎಮ್ ಆಗಬೇಕು, ನಾನು ಈ ದೇಶನ ಬದಲಾವಣೆ ಮಾಡಬೇಕು, ನನ್ನ ಹೆಸರು ಹಿಸ್ಟ್ರಿ ಬುಕ್ಕಲ್ಲಿ ಉಳ್ಕೊಬೇಕು, ನನ್ನ ಸ್ಟ್ಯಾಚ್ಯೂ ಮಾಡಬೇಕು, ನನಗೆ ಅದು ಯಾವುದ್ರ ಬಗ್ಗೆನೂ ಮೂರ್ಖತನ ಅನ್ಸುತ್ತೆ. ಅದು ನಾನೇ ಇಲ್ಲದೆ ಇದ್ರ ಮೇಲೆ ಸ್ಟ್ಯಾಚ್ಯೂ ಇಟ್ಕೊಂಡೆ
ಎಸ್, ಸೂಪರ್ ಸರ್, ಇದು ಬುದ್ಧಿವಂತನ ಮಾತು ಅಂತಂದ್ರೆ.
ಅಲ್ಲ, ಸತ್ಯ ಅದು ಆ್ಯಕ್ಚುಲಿ ಏನಿಲ್ಲ, ನಿಮಗೂ ಅದು ಗೊತ್ತು, ಅದಕ್ಕೆ ನೀವು ಅದ್ರ ಬುದ್ಧಿವಂತಿಕೆ ಅಂತ ಇದ್ದೀರಾ.
ಓಕೆ ಸರ್. ಸರ್, ಇವಾಗ ಪ್ರಜಾಕೀಯಕ್ಕೆ ಮೆಂಬರ್ ಆಗಬೇಕು ಅಂತಂದ್ರೆ ಯಾವ ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕು?
ಇಲ್ಲ ನೋಡಿ, ಅದು ಮೆಂಬರ್ಶಿಪ್ ಗಿಂಬರ್ಶಿಪ್ ಇದರಲ್ಲಿ ಫಸ್ಟೇ ಹಾಕಿದ್ದೀವಿ. ಇದು ನಾವು ಹಣ ಸ್ವೀಕರಿಸದಿರೋ ಪಕ್ಷ, ಇದು ಪಾರ್ಟಿ ಫಂಡ್ ಇಲ್ಲ. ಏನು ಸಣ್ಣ ಪುಟ್ಟ ಖರ್ಚಿದೆಯೋ ಅದನ್ನು ನಾನು ನೋಡ್ಕೊತಾ ಇದ್ದೀನಿ, ಪಾರ್ಟಿ ಅನಿವಾರ್ಯ ಖರ್ಚುಗಳನ್ನ.
Great sir.
ಎರಡನೇದಾಗಿ ಇದಕ್ಕೆ ಪ್ರಾದೇಶಿಕ ಕಚೇರಿಗಳಿಲ್ಲ, ಕಾರ್ಯಕರ್ತರಿಲ್ಲ, ಮೆಂಬರ್ಶಿಪ್ ಇಲ್ಲ. ಮೆಂಬರ್ಶಿಪ್ ಅನ್ನೋದು ನಮ್ಮ ಸಂವಿಧಾನದಲ್ಲಿ ಎಲೆಕ್ಷನ್ ಕಮಿಷನ್ ಹೇಳ್ದಂಗೆ ಯಾರು ಎಲೆಕ್ಷನ್ ನಿಂತ್ಕೊಂತಾರೋ ಅವ್ರು ಮೆಂಬರ್ ಆಗಲೇಬೇಕು ಅಂತ ಒಂದಿದೆ. ಆ ಒಂದು ರೀಸನ್ಗೋಸ್ಕರ ನಮ್ಮ ಪಕ್ಷದಲ್ಲಿ ಮೆಂಬರ್ಶಿಪ್ ಆಗ್ಬಿಟ್ಟು ಅವರು ಎಲೆಕ್ಷನ್ ನಿಂತ್ಕೊಂತಾರೆ ಅಷ್ಟೇ ಹೊರತು ಬೇರೆ ಮೆಂಬರ್ಶಿಪ್ ಇಲ್ಲ ಇಲ್ಲಿ. ಇದು ಜನಗಳ ಪಕ್ಷ, ಅರ್ಥ ಆಯ್ತಾ? ಪ್ರಜೆಗಳೆಲ್ಲರ ಪಕ್ಷ ಇದು. ಅದರಿಂದ ಇಲ್ಲಿ ಮೆಂಬರ್ ಆದವ್ರು ಮಾತ್ರ ಪ್ರಜಾಕೀಯದವರು, ಇವರಲ್ಲ, ಅಲ್ವೇ ಅಲ್ಲ. ಇಲ್ಲಿ ಏನು ಹೇಳಿ, ಇಲ್ಲಿ ಒಬ್ಬ ಮೆಂಬರ್ ಆಗ್ತಾನೆ, ಎಲೆಕ್ಷನ್ ನಿಂತ್ಕೊಂತಾನೆ, ಇದು ಮತದಾರರ ಮತದಾರರ ಪಕ್ಷ. ಇಲ್ಲಿ ಮತದಾರರೇ ಹೈಕಮಾಂಡ್, ಅರ್ಥ ಅದು.
ಎಸ್, ಜನರೇ ಹೈಕಮಾಂಡ್.
ಅದರಿಂದ ಇಲ್ಲಿ ನಾವೇನೋ ಹಾಂ ಜನರೇ ಹೈಕಮಾಂಡ್. ಅವರು ಸೆಲೆಕ್ಷನ್ ಅವರೇ ಮಾಡ್ತಾರೆ, ಏನು ಕ್ಯಾಂಡಿಡೇಟ್ಸ್ದು ಎಲೆಕ್ಷನ್ ಅವ್ರು ಮಾಡ್ತಾರೆ, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್ ಪ್ರತಿಯೊಂದು ಅವ್ರ ಕೈಲಿ ಅವ್ರ ಕೈಲಿ ಕೊಡೋವಂಥ ವ್ಯವಸ್ಥೆ ನಾವು ಮಾಡಬೇಕು.
ಜನರೇ ಮಾಡಬೇಕು.
ಒಂದು ಸತಿ ಅವ್ರಿಗೆ ಗೊತ್ತಾಗ್ಬಿಟ್ರೆ ಅದು ಈಸಿ ಅಂತ ಮಾಡಿಬಿಡ್ತಾರೆ. ಸಿಂಪಲ್ ಹೇಳ್ತೀನಿ, ನಿಮ್ಮ ನಿಮ್ಮ ಫೋನಿಗೆ ನೋಟಿಫಿಕೇಶನ್ ಕೋಟ್ಯಾಂತರ ರೂಪಾಯಿ ಮೊಬೈಲಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ, ಕರೆಕ್ಟಾ?
Yes yes sir.
Online transfer ಮಾಡೋಕ್ಕಾರೆ ಒಂದು ಪೋಲಿಂಗ್ ಮಾಡೋದು ಕಷ್ಟನಾ ಅಲ್ವಾ?
ಅಲ್ವಾ?
ಇವಾಗ ನಿಮ್ಗೇನೋ ಬಂತು, ನಿಮ್ಮ ಏರಿಯಾದ ಯಾವುದೋ ಒಂದು ಮ್ಯಾಟ್ರ್ ಬಂತು, ನಿಮ್ಮ ಮಕ್ಕಳದ್ದು ಎಜುಕೇಷನ್ ಬಗ್ಗೆ ಒಂದು ಮ್ಯಾಟ್ರ್ ಬಂತು, ಈ ಸ್ಕೂಲಲ್ಲಿ ಈ ಥರ ಬದಲಾವಣೆ ತರಬೇಕಾ, ಏನು ಮಾಡೋಕೆ, ಎಸ್ ಆರ್ ನೋ ಅಂತ ಹಾಕಿ.
ಹ್ಮ್ ಹ್ಮ್
ಇಲ್ಲ ಇನ್ನೂ ತಿಳ್ಕೊಬೇಕಾ, ಅದ್ರೊಳಗೆ ಹೋಗಿ ಇನ್ನೊಂದಷ್ಟು ವಿಚಾರ ಇರುತ್ತೆ, ಅದನ್ನು ಓದಿ. ಒಂದಷ್ಟು ಜನ ಅದನ್ನು ಓದಿ ಓಟ್ ಹಾಕ್ತಾರೆ, ಇನ್ನೊಂದಷ್ಟು ಜನ ಅದನ್ನು ಇನ್ನೂ ಡೀಟೇಲ್ ಹೋಗ್ತಾರೆ. ಸೊ ಗಿವ್ ದೆಮ್ ಚಾಯ್ಸ್, ಜನ ಡಿಸೈಡ್ ಮಾಡಲಿ. ಆಮೇಲೆ ಅದ್ರ ಬೇಸಿಸ್ ಮೇಲೆ ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಂಡು ಫೈನಲಾಗಿ ನೀವು ಅದನ್ನು ಏನೋ ಪಾಲಿಸಿನೋ ಲಾನೋ ಅಥವಾ ಏನೋ ಒಂದು ಬದಲಾವಣೆಗಳು ತನ್ನಿ, ಅದನ್ನು ಟ್ರಾನ್ಸ್ಪರೆಂಟಾಗಿ ತನ್ನಿ ಅಷ್ಟೇ. ಇದನ್ನು ಈಸಿಯಾಗಿ ಮಾಡ್ಬೋದು, ಮಾಡೋಕ್ಕೆ ಸಾಧ್ಯ ಏನಿಲ್ಲ. ನಾವು ಅಂದ್ಕೊಂಡಿದ್ದೀವಿ ಇದಾಗಲ್ಲ ಆಗಲ್ಲ ಆಗಲ್ಲ ಅಂದ್ಕೊಂಡು ಕೂತಿದ್ದೀವಿ. ಏ ನಮಗೊಬ್ಬ ಲೀಡ್ರ್ ಬೇಕು, ಅವನೇನೋ ಆಶ್ವಾಸನೆ ಕೊಡ್ತಾನೆ, ಓಕೆ ಅಪ್ಪ ನೆಕ್ಸ್ಟ್ ಇವ್ರು ಏನು ಮಾಡಲಿಲ್ಲ, ಅವ್ನು ಬಂದು ಎಲ್ಲ ಚೇಂಜ್ ಮಾಡಿಬಿಡ್ತಾನೆ. ಚಾನ್ಸೇ ಇಲ್ಲ, ಹಿಂಗಾಗತ್ತದು.